ನಮಸ್ಕಾರ, Fast Tv ನ್ಯೂಸ್ಗೆ ಸ್ವಾಗತ. ನಾನು ಐಶ್ವರ್ಯ. ಈಗ ಹೆಡ್ಲೈನ್ಸ್.
ಕುಡಿತದ ಅಮಲು ತಂದ ಆಪತ್ತು, ತಂದೆ ಮತ್ತು ಮಗನ ನಡುವಿನ ಜಗಳ ಕೊಲೆಯಲ್ಲಿ ಅಂತ್ಯ. ತಾಲೂಕಿನ ಪೋಂಗಾಮೆ ಗ್ರಾಮದಲ್ಲಿ ಘಟನೆ, ಆರೋಪಿ ಎಸ್ಕೇಪ್. ಮುಂದುವರಿದ ಮಾಜಿ ಮತ್ತು ಹಾಲಿ ಸಚಿವರ ಟಾಕ್ ವಾರ್, ಹೈಕಮಾಂಡೇ ಲೆಕ್ಕಕ್ಕಿಲ್ಲ ಎಂಬುವರಿಗೆ ನಾನ್ಯಾವ ಲೆಕ್ಕ? ಸಚಿವ ಕೆಎನ್ ರಾಜಣ್ಣ ವಿರುದ್ಧ ಮಾಜಿ ಸಚಿವ ಬಿ ಶಿವರಾಂ ಪರೋಕ್ಷ ವಾಗ್ದಾಳಿ. ಕಬ್ಬಿಣದ ಪೈಪ್ ವೆಲ್ಡಿಂಗ್ ವೇಳೆ ವಿದ್ಯುತ್ ಶಾಕ್, ಗುಲ್ಬರ್ಗ ಮೂಲದ ಯುವಕ ಸಾವು, ಮತ್ತೋರ್ವನ ಸ್ಥಿತಿ ಗಂಭೀರ. sakleshpura ತಾಲೂಕಿನ ಕಡಗರವಳ್ಳಿ ಬಳಿ ಅವಘಡ, ಪರಿಹಾರಕ್ಕೆ ಕುಟುಂಬಸ್ಥರ ಪಟ್ಟು. ಜಮೀನು ಖರೀದಿ ಮಾಡಿ ಹಣ ನೀಡದೆ ವಂಚನೆ, belur ತಾಲೂಕು ರಂಗನಕೊಪ್ಪಲು ನಿವಾಸಿ ಸಿದ್ದಯ್ಯ ಬೇಸರ, ಕಾಂಗ್ರೆಸ್ ಮುಖಂಡ ಗ್ರಾನೈಟ್ ರಾಜಶೇಖರ್ ಬಂಧನಕ್ಕೆ ಆಗ್ರಹ.
ತಂದೆ ಮಗನ ನಡುವಿನ ಜಗಳ ಅಪ್ಪನ ಕೊನೆಯಲ್ಲಿ ಅಂತ್ಯವಾಗಿರುವ ಘಟನೆ ಹಾಸನ ತಾಲೂಕಿನ ಪೂಂಗಾಮೆ ಗ್ರಾಮದಲ್ಲಿ ಇಂದು ಬೆಳಗ್ಗೆ ನಡೆದಿದೆ.
ರವಿ 45 ವರ್ಷ, ಮಗನಿಂದಲೇ ಕೊಲೆಯಾದ ವ್ಯಕ್ತಿ. ತಂದೆ ಮೇಲೆ ಹಲ್ಲೆ ಮಾಡಿ ಹತ್ಯೆ ಮಾಡಿದ ಆರೋಪಿ ಪುತ್ರ ಸಂದೀಪ 24 ವರ್ಷದಾತ ಪರಾರಿಯಾಗಿದ್ದಾರೆ. ಕುಡಿತದ ದಾಸರಾಗಿದ್ದ ಅಪ್ಪ ಮಗ ಇಬ್ಬರೂ ಬುಧವಾರ ರಾತ್ರಿ ಕಂಠಪೂರ್ತಿ ಕುಡಿದಿದ್ರು. ಆ ಮತ್ತಿನಲ್ಲಿ ತಂದೆ ಮಗನ ನಡುವೆ ಶುರುವಾದ ಜಗಳ ಕೈ ಕೈ ಮಿಲಾಯಿಸುವ ಹಂತಕ್ಕೆ ಹೋಗಿದ್ದು ಪರಸ್ಪರ ಹೊಡೆದಾಡಿಕೊಂಡಿದ್ದರು. ಆ ವೇಳೆ ಸಂದೀಪ ಅಪ್ಪನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದರು. ಆಗ ಮನೆಯಲ್ಲಿಯೇ ಕುಸಿದು ಬಿದ್ದಿದ್ದ ರವಿ ಬೆಳಗ್ಗೆ ಎದ್ದು ನೀರು ಸೇವಿಸಿದ ತಕ್ಷಣವೇ ಅಸುನೀಗಿದ್ದಾರೆ. ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ದುದ್ದ ಪೊಲೀಸ್ ಠಾಣೆಯಲ್ಲಿ ಕೊಲೆ ಪ್ರಕರಣ ದಾಖಲಾಗಿದೆ.
ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ವಿರುದ್ಧ ಮಾಜಿ ಸಚಿವ ಬಿ ಶಿವರಾಮ್ ಪರೋಕ್ಷ ವಾಗ್ದಾಳಿ ನಡೆಸಿದ್ರು.
ಹಾಸನದಲ್ಲಿ ಗುರುವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಲೋಕಸಭಾ ಚುನಾವಣೆ ಸಮೀಪಿಸುತ್ತಿದೆ. ಜೆಡಿಎಸ್ನವರು ಅತ್ಯಂತ ಸಕ್ರಿಯವಾಗಿ ಪ್ರಚಾರದಲ್ಲೇ ತೊಡಗಿದ್ದಾರೆ. ಆದರೆ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಸಂಘಟನೆ ಸರಿಯಾಗಿ ಆಗುತ್ತಿಲ್ಲ ಎಂದು ಬೇಸರ ಹೊರಹಾಕಿದರು. ನಾನು ಉಸ್ತುವಾರಿ ಸಚಿವರ ವಿರುದ್ಧ ಮಾತನಾಡಿಲ್ಲ. ವೈಯಕ್ತಿಕವಾಗಿ ಯಾರ ಬಗ್ಗೆನೂ ನಾನು ಮಾತನಾಡಿಲ್ಲ. ಜಿಲ್ಲೆಯಲ್ಲಿ ನಮ್ಮ ಪಕ್ಷದ ಒಬ್ಬರೇ ಶಾಸಕರಿದ್ದಾರೆ. ಅವರ ಜೊತೆ ಸಚಿವರು ಜಿಲ್ಲಾದ್ಯಂತ ಓಡಾಡಿ ಸಂಘಟನೆ ಮಾಡಬಹುದಿತ್ತು. ಆ ನಿಟ್ಟಿನಲ್ಲಿ ನಾನು ಮಾತನಾಡಿದ್ದೇನೆ. ರಾಜಣ್ಣ ಅವರ ಪ್ರಶ್ನೆಗೆ ನಾನು ಉತ್ತರ ಕೊಡಲ್ಲ. ಕಾಂಗ್ರೆಸ್ ಅನ್ನು ಪೂಜ್ಯ ಭಾವನೆಯಲ್ಲಿ ಕಾಣ್ತೇವೆ. ಕೆಎನ್ ರಾಜಣ್ಣ ಅವರು ನಾವು ಹೈಕಮಾಂಡ್ ಗುಲಾಮರಲ್ಲ ಎಂದಿದ್ದಾರೆ. ಹೈಕಮಾಂಡ್ಗೆ ಗೌರವ ಕೊಡದವರ ಬಗ್ಗೆ ಏನು ಮಾತನಾಡಲು ಆಗುತ್ತೆ? ಬೇರೆ ಯಾರು ಲೆಕ್ಕಕ್ಕೆ ಇರ್ತಾರೆ? ಜನರಿಗೆ ಗೌರವ ಕೊಡುವವರು, ಜನರಿಗೆ ಸ್ಪಂದಿಸುವವರು ನಾಯಕರು ಎಂದು ಪರೋಕ್ಷವಾಗಿ ವಾಗ್ದಾಳಿ ನಡೆಸಿದ್ದಾರೆ. ನಮ್ಮ ರಾಜ್ಯದ ಒಬ್ಬರು ಎಐಸಿಸಿ ಅಧ್ಯಕ್ಷರಾಗಿದ್ದಾರೆ. ಇವರು ಮಲ್ಲಿಕಾರ್ಜುನ ಖರ್ಗೆಯವರಿಗೆ ಗೌರವ ಕೊಡಲ್ಲ. ಅವರ ಬಗ್ಗೆ ಜನರು, ಪಕ್ಷದ ವರಿಷ್ಠರು ಅರ್ಥ ಮಾಡಿಕೊಳ್ಳಬೇಕು. ನಾನು ಸೋತಿದ್ದೇನೆ, ಅವರೂ ಸೋತಿದ್ದಾರೆ. ಅವರಿಗೂ ಆ ಪದ ಅನ್ವಯವಾಗಲ್ವಾ ಎಂದು ಪ್ರಶ್ನಿಸಿದರು. ನಮ್ಮ ರಾಜ್ಯದ ಒಬ್ಬರು ಎಐಸಿಸಿ ಅಧ್ಯಕ್ಷರಾಗಿದ್ದಾರೆ ಎಂದು ಈ ರೀತಿ ಮಾತನಾಡುತ್ತಿದ್ದಾರೆ ಎಂದು ಕಿಡಿಕಾರಿದರು.
ಉತ್ತರ ಯಾರ ಗಮನಕ್ಕೂ ತಂದಿಲ್ಲ.
ಇವತ್ತೊಂದು ರೆಪ್ರೆಸೆಂಟೇಷನ್ ರೆಡಿ ಮಾಡಿದ್ದೀವಿ. ಆ ರೆಪ್ರೆಸೆಂಟೇಷನ್ AICC ಅಧ್ಯಕ್ಷರಿಗೆ, KPCC ಅಧ್ಯಕ್ಷರಿಗೆ, ಮುಖ್ಯಮಂತ್ರಿಗೆ, ಉಸ್ತುವಾರಿಯವರಿಗೆ ಕಳಿಸ್ತಾ ಇದ್ದೀವಿ. ಏನೇನಿದೆ ಫ್ಯಾಕ್ಟ್ಸ್ ಜೊತೆಗೆ ಏನೇನು ಇಲ್ಲಿ ಕಾರ್ಯಕರ್ತರವ್ರ ಭಾವನೆಯನ್ನ ತಮ್ಮ ಮೂಲಕ ಹಂಚ್ಕೊಂಡವ್ರಲ್ಲ, ಆ ಪೇಪರ್ ಕಟ್ಟಿಂಗು ಅದೆಲ್ಲನೂ ಹಾಕಿ ಅದಕ್ಕೆ ಇವತ್ತಿನ ಸ್ಪಷ್ಟೀಕರಣವನ್ನು ಲಗತ್ತಿಸಿ ಯಾರನ್ನು ಉದ್ದೇಶಿಸಿ ಮಾತಾಡಿದ್ದಲ್ಲ, ನಮ್ಮ ಪಕ್ಷದವರನ್ನ ಅನ್ನೋದ ಸ್ಪಷ್ಟೀಕರಣ ಕೊಟ್ಟು, ಅದನ್ನು ವಿಶೇಷವಾಗಿ ಮಂತ್ರಿಯ ವಿಚಾರ ನನ್ನ ಬಾಗಿನೇ ಆಗಿಲ್ಲ. ಅದು ಒಟ್ಟಾರೆ ಹೇಳೋದೇನು, ಕಾಂಗ್ರೆಸ್ ಸಂಘಟನೆಯಲ್ಲಿ ಸೊರಗ್ತಾ ಇದೆ, ಆಗಬೇಕು, ಅಭ್ಯರ್ಥಿ ಆಯ್ಕೆಯಲ್ಲಿ ಪ್ರಾಮಾಣಿಕವಾಗಿ ಆಯ್ಕೆ ಆಗ್ತಾ ಇಲ್ಲ, ಆಗಬೇಕು, ಕಾರ್ಯಕರ್ತರ ಪ್ರತಿಯೊಬ್ಬರು ಪದಾಧಿಕಾರಿಗಳನ್ನಾದ್ರೂ ಕನಿಷ್ಠ ಕೇಳ್ತಕ್ಕಂಥದ್ದು ಆಗಬೇಕು ಅನ್ನೋದು ನಾನು ಅವತ್ತು ಪತ್ರಿಕೆಯಲ್ಲಿ ಹೇಳಿರೋದು ಹೌದು. ವರ್ಗಾವಣೆ ವರ್ಷ ಪತ್ರ ಕೂಡ ಇಡೀ ಜಿಲ್ಲೆಗೆಲ್ಲ ಕೊಡ್ತಾರೆ. ನೋಡಿ, ಆರೋಪ ನೀವು ಆರೋಪ ಅಂತ ಯಾಕೆ ಹೇಳ್ತಾ ಇದ್ದೀರಿ? ನೋಡಿ, ಹಿಂಗೆ ನೀವು ಇಂಟರ್ಪ್ರಿಟ್ ಮಾಡಿ ನಾಗರಾಜ್ ನೋಡಿ ಸಾಕು, ಪತ್ರ ಕೊಡ್ತಾವ್ರೆ ಅಂತ ಹೇಳಿ. ಈಗ ಅದಕ್ಕೆ ಜವಾಬ್ದಾರಿ ತಗೊಂಡ ಮೇಲೆ ಸಂಘಟನೆ ತಗೋಬೇಕು ತಾನೆ. ಆಮೇಲೆ ಏಕೈಕ ಶಾಸಕರಿಗೆ ಒತ್ತಡ ಇದು ಮಾಡ್ತಾರೆ ಏನು, ಬೆಳಗ್ಗೆ ಎದ್ದು ಅಧ್ಯಕ್ಷ ಆಗ್ಬೇಕು, ಮಂತ್ರಿ ಆಗ್ಬೇಕು, ಅಧ್ಯಕ್ಷ ಆಗ್ಬೇಕು, ಮಂತ್ರಿ ಆಗ್ಬೇಕು. ಬೆಂಗಳೂರು ಸುತ್ತದಲ್ಲಿ ವರ್ಗಾವಣೆ ಪತ್ರ ಕೊಡೋದೆಲ್ಲ ಕಾಲ ಕಳ್ಕೊಟ್ರೆ ಏಕೈಕ ಶಾಸಕರ ಜಿಲ್ಲೆಯಲ್ಲಿ ಅವರು ಪ್ರತಿನಿಧಿಸ್ತಾ ಇದ್ದಾರೆ ಅಂದ್ರೆ ಜಿಲ್ಲೆ ಜವಾಬ್ದಾರಿ ಇದೆ ಅಂತ ಅಲ್ವಾ? ಅದನ್ನ ಮಾಡ್ಬೇಕು ಅಂತ ನಾನು ಹೇಳಿ. ಯಾಕಂದ್ರೆ ನಾನು ಒಂದ್ ಕಾಲದಲ್ಲಿ ಒಬ್ಬರೇ ಒಬ್ಬ ಶಾಸಕ ಇದ್ದೆ, ಒಬ್ಬರೇ ಒಬ್ಬ ಶಾಸಕರಿದ್ದು ಮಂತ್ರಿ ಆಗಿದ್ದು ಬೇರೆ ಜಿಲ್ಲೆ ಕೊಟ್ಟಿದ್ರು. ಇಡೀ ಜಿಲ್ಲೆನಲ್ಲಿ ಎಲ್ಲಾ ವಿಚಾರನು ತಗೊಂಡು ಧರ್ಮಸಿಂಗದ ಗಲಾಟೆ ಮಾಡ್ಕೊಂಡ್ರು ಬಂದ್ರು. ಬಿಲ್ ಕೊಡ್ಸೋ ವಿಚಾರದಲ್ಲಿ ತಡೆ ಹಿಡಿಯೋರು ರೇವಣ್ಣವರು, ಪಟ್ಟಿ ಹಿಡ್ಕೊಂಡು ಕೂತ್ಕೊಂಡು ಗಲಾಟೆ ಮಾಡೋ ಕ್ಯಾಬಿನೆಟ್ ದಿನ. ಎಲ್ಲ ಸಮಸ್ಯೆ ನಾವು ಎತ್ಕೊಂಡು ಒಬ್ಬರೇ ಇದ್ದೀನಿ, ನಂದು ಮಾತ್ರ ಸಾಕು ಗಂಡಸಿ ಅಂತ ಹೋಗಿಲ್ಲ ನಾನು. ನನ್ನ ಅನುಭವದ ಮೇಲೆ ಈ ಮಾತು ಹೇಳಿರ್ತಕ್ಕಂಥದ್ದು ಸ್ನೇಹಿತರೆ, ಗೊತ್ತಾಯ್ತಲ್ಲ? ಅದರಿಂದ ಬೇರೆ ಭಾವನೆ ನಾನು ಹೇಳಿದ್ದಲ್ಲ. ಇಂಥ ಅವಕಾಶ ಸಿಕ್ಕಿದೆ ನಾವು ಇಡೀ ಜಿಲ್ಲೆನಲ್ಲಿ ಜನರ ವಿಶ್ವಾಸ ಗಳಿಸಿ ಬೆಳ್ಕೊಳ್ಳೋಂಥದ್ದು, ಹೌದಲ್ವಾ? ನಮ್ಗಂತ ಅವಕಾಶ ಸಿಗೋದಕ್ಕೆ ಎಲ್ಲ ಈ ಜಿಲ್ಲೆ ಯಾವ ಮೂಲೆಗೆ ಹೋದ್ರು 4 ಜನ ಕಾರ್ಯಕರ್ತರು ಬರ್ತಾರೆ. ಯಾಕೆಂದ್ರೆ ಬೆಳಿಗ್ಗೆ ಕಷ್ಟಕ್ಕೆ ಸುಖಕ್ಕೆ ಎಷ್ಟೊತ್ತರ ಫೋನ್ ಹಿಡಿತೀವಿ, ಒಂದ್ ಕಾಗದ ಕೊಡ್ತೀವಿ, ಫೋನ್ ಮಾಡಿ ಹೇಳ್ತೀವಿ.
ಕಬ್ಬಿಣದ ಪೈಪ್ ವೆಲ್ಡಿಂಗ್ ಮಾಡುತ್ತಿದ್ದ ವೇಳೆ ವಿದ್ಯುತ್ ಸ್ಪರ್ಶಿಸಿ ಸ್ಥಳದಲ್ಲೇ ಓರ್ವ ಯುವಕ ಸಾವನ್ನಪ್ಪಿ ಮತ್ತೋರ್ವ ಯುವಕನಿಗೆ ಗಂಭೀರ ಗಾಯವಾಗಿರುವ ಘಟನೆ sakleshpura ತಾಲೂಕಿನ ಕದರವಳ್ಳಿ ಬಳಿ ನಡೆದಿದೆ.
ಗುಲ್ಬರ್ಗ ಜಿಲ್ಲೆ ಚಿಂಚೋಳಿ ತಾಲೂಕು ನಿಂಗದಹಳ್ಳಿ ಗ್ರಾಮದ 30 ವರ್ಷದ ಪ್ರಕಾಶ ಮೃತ ಯುವಕನಾಗಿದ್ದು, ನಿಂಗದಹಳ್ಳಿ ಗ್ರಾಮದ 20 ವರ್ಷ ರಾಜು ವಿದ್ಯುತ್ ಶಾಕ್ನಿಂದ ಗಾಯಗೊಂಡ ಯುವಕನಾಗಿದ್ದಾನೆ. GVPR ಕಂಪನಿಯಿಂದ ಎತ್ತಿನ ಹೊಳೆ ಯೋಜನೆಯ ಪ್ಯಾಕೇಜ್ 04ರ ಕಾಮಗಾರಿ ಮಾಡುತ್ತಿದ್ದ ವೇಳೆ ಈ ಅವಘಡ ನಡೆದಿದೆ. ಪೈಪ್ ವೆಲ್ಡಿಂಗ್ ಕೆಲಸ ಮಾಡುತ್ತಿದ್ದ ವೇಳೆ ಕ್ರೇನ್ ಮೂಲಕ ಪೈಪುಗಳನ್ನು ಇಡುತ್ತಿದ್ದಾಗ ವಿದ್ಯುತ್ ಲೈನ್ಗಳಿಗೆ ತಗುಲಿದ ಕಬ್ಬಿಣದ ಪೈಪ್ನಿಂದ ವಿದ್ಯುತ್ ಸ್ಪರ್ಶಿಸಿದೆ.
sakleshpura ಕ್ರಾಫರ್ಡ್ ಆಸ್ಪತ್ರೆಯಲ್ಲಿ ಮೃತ ಪ್ರಕಾಶನ ಶವ ಇಟ್ಟಿರುವ ಕುಟುಂಬಸ್ಥರು ಪರಿಹಾರ ನೀಡುವವರೆಗೂ ಶವ ಕೊಂಡೊಯ್ಯುವುದಿಲ್ಲ ಎಂದು ಪಟ್ಟು ಹಿಡಿದಿದ್ದಾರೆ. ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, sakleshpura ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಇದ್ದ ಒಂದಿಷ್ಟು ಭೂಮಿಯನ್ನ ಕಷ್ಟ ಎಂದು ಹಣದ ಅವಶ್ಯಕತೆಯಿಂದ ನೀಡಿದ್ದೆವು. ಆದರೆ ಇತ್ತ ಹಣವೂ ಇಲ್ಲ, ಕೃಷಿ ಮಾಡಿ ಜೀವನ ಸಾಗಿಸುತ್ತಿದ್ದ ಭೂಮಿಯೂ ಇಲ್ಲ ಎನ್ನುವ ಕಣ್ಣೀರಿನ ಕತೆ ಬೇಲೂರಿನ ತಾಲೂಕಿನ ಮಾದಿಹಳ್ಳಿ ಹೋಬಳಿ ರಂಗನಕೊಪ್ಪಲು ನಿವಾಸಿ ಸಿದ್ದಯ್ಯ ಎಂಬುವರ ಅಳಲಾಗಿದೆ.
ಉದ್ಯಮಿ ಹಾಗೂ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡಿರುವ ಗ್ರಾನೈಟ್ ರಾಜಶೇಖರ್ ಎಂಬುವರ ಮೇಲೆ ಕೇಳಿಬರುತ್ತಿರುವ ಗಂಭೀರ ಆರೋಪವಿದು. belur ತಾಲೂಕಿನ ಮಾದಿಹಳ್ಳಿ ಹೋಬಳಿ ರಂಗನಕೊಪ್ಪಲು ಗ್ರಾಮದ ಸಿದ್ದಯ್ಯ ಎಂಬುವವರಿಗೆ ಸೇರಿದ ಸರ್ವೆ ನಂಬರ್ 129ರಲ್ಲಿ 4 ಎಕರೆ ಜಮೀನಿನಲ್ಲಿ 1 ಎಕರೆ 20 ಗುಂಟೆ ಜಮೀನು ಇದೆ. ಇದೇ ಜಮೀನಿನ ಪಕ್ಕದಲ್ಲಿ ಗ್ರಾನೈಟ್ ರಾಜಶೇಖರ್ ಅವರ ಜಮೀನು ಕೂಡ ಇದೆ. ಈ ಜಮೀನಿನಲ್ಲಿ ಈ ಹಿಂದೆ ಕಲ್ಲು ಗಣಿಗಾರಿಕೆ ನಡೆಸಲಾಗಿದ್ದ ಹಿನ್ನೆಲೆಯಲ್ಲಿ ಪಕ್ಕದ ಸಿದ್ದಯ್ಯನ ಜಮೀನಿನಲ್ಲಿಯೂ ಕೂಡ ಕಲ್ಲು ಗಣಿಗಾರಿಕೆ ನಡೆಸುವ ಉದ್ದೇಶದಿಂದ 15 ಲಕ್ಷ ರೂಪಾಯಿಗೆ ಖರೀದಿ ಮಾಡಲು ಮಾತುಕತೆ ನಡೆಸಿದ್ದಾರೆ. ಆದರೆ ಅಲ್ಲಿ ಮಾತನಾಡಿದ ರೀತಿ ವ್ಯವಹಾರ ಮಾಡದೆ ಸಿದ್ದಯ್ಯನ ಜಮೀನಿನಲ್ಲಿ ಸಂಪೂರ್ಣ ಗಣಿಗಾರಿಕೆ ನಡೆಸಿ ಕೋಟ್ಯಾಂತರ ಮೌಲ್ಯದ ಕಲ್ಲು ತೆಗೆದು ಕೆಲಸ ಮುಗಿದ ನಂತರ ಆತನನ್ನೇ ಕ್ಯಾರೆ ಎನ್ನದೆ ಅನ್ಯಾಯವೆಸಗಿದ್ದಾರೆ. ಜಮೀನು ಪಡೆಯುವ ಹಿನ್ನೆಲೆಯಲ್ಲಿ ಗ್ರಾನೈಟ್ ರಾಜಶೇಖರ್ 15 ಲಕ್ಷಕ್ಕೆ ಮಾತುಕತೆ ನಡೆಸಿದ್ರು. ಆದರೆ ಕರಾರು ಪತ್ರ ಮಾಡಿಸಿ ಕೇವಲ 10 ಲಕ್ಷ ಹಣ ನೀಡಿ ಇನ್ನು 5 ಲಕ್ಷ ಹಣ ನೀಡದೆ ವಂಚನೆ ಮಾಡಿದ್ದಾರೆ. ಜೊತೆಗೆ ಖರೀದಿ ಮಾಡಿರುವ ಜಮೀನಿಗೆ ಬದಲಾಗಿ ಬೇರೆಡೆ ಜಮೀನು ನೀಡುವುದಾಗಿ ಹೇಳಿದ್ದರು. ಆದರೆ ಈವರೆಗೂ ಬೇರೆಡೆ ಜಮೀನು ನೀಡಿಲ್ಲ. ಜೊತೆಗೆ ಉಳಿಕೆ ಹಣದ 4 ಲಕ್ಷದ ಚೆಕ್ ಕೂಡ ಬೌನ್ಸ್ ಆಗಿದ್ದು ಮೋಸ ಮಾಡಿದ್ದಾರೆ ಎಂಬುದು ನೊಂದ ಸಿದ್ದಯ್ಯನ ಅಳಲಾಗಿದೆ. ಅಪಘಾತವನ್ನೇ ಬಂಡವಾಳ ಮಾಡಿಕೊಂಡರು. ಸಿದ್ದಯ್ಯ ಜಮೀನು ನೀಡಿದ ಸ್ವಲ್ಪ ದಿನದಲ್ಲೇ ಒಂದು ಅಪಘಾತ ಸಂಭವಿಸಿತ್ತು. ಆ ಅಪಘಾತದಲ್ಲಿ ತನ್ನ ಪತ್ನಿ ಹಾಗೂ ಇಬ್ಬರು ಮಕ್ಕಳನ್ನು ಕಳೆದುಕೊಂಡಿದ್ದಾರೆ. ಸಿದ್ದಯ್ಯ ಹಾಗೂ ಮಗ ಇಬ್ಬರು ಬದುಕುಳಿದಿದ್ದಾರೆ. ಈ ಸಂದರ್ಭದಲ್ಲಿ ಸಿದ್ದಯ್ಯ ಹಾಗೂ ಅವರ ಕುಟುಂಬ ಜಮೀನು ವಿಚಾರದ ಬಗ್ಗೆ ತಲೆ ಕೆಡಿಸಿಕೊಳ್ಳಲು ಆಗಲಿಲ್ಲ. ಆಸ್ಪತ್ರೆಯಲ್ಲಿಯೇ 3 ವರ್ಷ ಕಳೆದಿದ್ದಾರೆ. ಇದನ್ನೇ ಬಳಸಿಕೊಂಡ ಗ್ರಾನೈಟ್ ರಾಜಶೇಖರ್ ಉಳಿದ ಇನ್ನಷ್ಟು ಜಮೀನನ್ನು ವಶಪಡಿಸಿಕೊಂಡು ಆ ಜಮೀನಿನಲ್ಲಿಯೂ ಕೂಡ ಕಲ್ಲು ಗಣಿಗಾರಿಕೆ ನಡೆಸಿ ಅಚ್ಚುಕಟ್ಟಾಗಿ ಕೆಲಸ ಮಾಡಿಕೊಂಡು ನಯವಾಗಿ ವಂಚನೆ ಮಾಡಿದ್ದಾರೆ ಎಂದು ದೂರಿದರು.
ಏನಂದರೆ ನಮಗೆ ಈ ಜಮೀನು ನಮ್ಮ ತಂದೆಯವರು ಉಳುಮೆ ಮಾಡ್ತಿದ್ದಾಗಿಂದಲೂ ನಾವು ಚಿಕ್ಕ ಹುಡುಗರಿಂದಲೂ ಇಲ್ಲೇ ಉಳುಮೆ ಮಾಡ್ಕೊಂಡು ಇದರಲ್ಲೇ ಜೀವನ ಮಾಡ್ತಾಯಿದ್ವಿ. ಆಮೇಲೆ ಅವರು ಆ ಕಡೆ ಪಕ್ಕದ ಜಮೀನವರು ಗ್ರಾನೈಟ್ ರಾಜಶೇಖರವರು ಅವ್ರ ಜಮೀನಲ್ಲಿ ಕೆಲಸ ಮಾಡ್ಕೊಂಡಿದ್ದವರು ನಮ್ಮ ಜಮೀನು ಪಕ್ಕದ ತನಕ ಬಂದರು ಗ್ರಾನೈಟ್ ತಕ್ಕೊಂಡು. ಆಮೇಲೆ ಮತ್ತೆ ನಮ್ಮದು ಕಲ್ಲಿದೆ ಅಂತ ಗ್ರಾನೈಟ್ ಇದೆ ಅಂತ ನಮಗೆ ಗೊತ್ತಿರಲಿಲ್ಲ. ಅವ್ರಿಗೆ ಬದಲಿ ಜಮೀನಿಗೆ ಬೇರೆ ಜಮೀನು ಕೊಡಿಸ್ತೀನಿ ನಿಮಗೆ, ಈ ಜಮೀನು ಕೊಡಿ ಅಂತ ನಮ್ಮ ಹತ್ರ ಏನು ಮಾತಾಡಿಲ್ಲ, ಮಕ್ಕಳ ಹತ್ರವ ನಮ್ಮ ತಂದೆಯವ್ರ ಹತ್ರ ಮಾತಾಡಿದ್ದಾರೆ. ನಮ್ಮ ತಂದೆಯವ್ರ ಹತ್ರ ಬಂದು ನಮ್ಮ ಹತ್ರ ಕೇಳಿದಾಗ ನಾವು ಒಪ್ಕೊಳ್ಳಿಲ್ಲ. ನಾವು ಕೊಡಲ್ಲ ಈ ಜಮೀನು, ನಮಗೆ ಬೇಡ, ಅವ್ರದ್ದು ಎಷ್ಟಿತ್ತು ಅಷ್ಟು ನೋಡ್ಕೊಳ್ಳಿ, ನಮ್ಮನ್ನು ಮಾತ್ರ ಇಷ್ಟೇ ಬಿಟ್ಟಿರಲಿ ಅಂತ.
ಆಮೇಲೆ ಇಲ್ಲಪ್ಪ ಬಾ, ಜಮೀನೆಲ್ಲ ಕ್ಲೀನ್ ಮಾಡಿಕೊಡ್ತೀವಂತೆ, ಕಲ್ಲೆಲ್ಲ ತೆಗೆದು ಗ್ರಾನೈಟೆಲ್ಲ ತೆಗೆದು ಕ್ಲೀನ್ ಮಾಡಿಕೊಡ್ತೀವಿ ಅಂತ ಹೇಳ್ತಿದ್ದಾರೆ, ಪರವಾಗಿಲ್ಲ 14 ಲಕ್ಷ ದುಡ್ಡು ಕೊಡ್ತೀವಿ ಕಲ್ಲಿಗೆ, ಬದಲಿ ಜಮೀನು ತೆಗ್ಕೊಡ್ತೀವಿ, ಇಲ್ಲಾಂದರೆ ಈ ಜಮೀನ ಸಮ ಮಾಡಿ ನಿಮಗೆ ಒಳ್ಳೆ ಫಲವತ್ತಾದ ರೀತಿ ಮಾಡಿಕೊಡ್ತೀವಿ ಅಂತ ಹೇಳಿದರು. ಅದಕ್ಕೆ ನಮ್ಮ ತಂದೆಯವ್ರು ಹೇಳಿದಾಗ ನಮ್ಮ ತಾಯಿಯವ್ರಿಗೂ ಒಪ್ಪಿಗೆ ಇರಲಿಲ್ಲ. ನಮ್ಮ ತಂದೆಯವ್ರು ಹೇಳಿದ್ರಲ್ಲ, ನೀಟ್ ಮಾಡಿಕೊಡ್ತಾರೆ, ಕಲ್ಲೆಲ್ಲ ತೆಗೆದು ಮೇಲೆ ಒಳಗಡೆ ಗ್ರಾನೈಟ್ ಐತೆ ಅಂತ ನಮಗೇನು ಗೊತ್ತಿರಬೇಕು, ಮೇಲ್ಗಡೆ ಕಲ್ಲೆಲ್ಲ ತೆಗೆದು ಸಣ್ಣ ಸಣ್ಣ ಕಲ್ಲಿದೆಯಲ್ಲ ಅದನ್ನೆಲ್ಲ ನೀಟ್ ಮಾಡಿಕೊಡ್ತೀವಿ ಅಂತಂದ್ರಲ್ಲ, ಆಯಿತು ಅಂತ ಒಪ್ಕೊಂಡ್ವಿ ನಾವು. ಒಪ್ಕೊಂಡಾಗ ನಮಗೆ ನಮ್ಮ ತಾಯಿಗೂ ಇಷ್ಟ ಇರಲಿಲ್ಲ, ನನ್ನ ತಮ್ಮನಿಗೂ ಇಷ್ಟ ಇರಲಿಲ್ಲ, ಯಾರಿಗೂ ನಮ್ಮ ತಂಗಿ ಯಾರಿಗಾದ್ರೂ ಮನೇಲಿ ಜಮೀನು ಕಳೆಯೋದು ಬೇಡ ಅಂದ್ಕೊಂಡು ಇಷ್ಟನೇ ಇರಲಿಲ್ಲ. ಬೇರೆ ಕಡೆ ಜಮೀನು ಕೊಡಿಸ್ತೀನಿ ಅಂತ ಹೇಳಿದ್ರು ಅವರು. ಆಯಿತು, ಅದಕ್ಕೂ ಒಪ್ಕೊಂಡು ಆಯಿತು ಬೇರೆ ಕಡೆ ಜಮೀನು ಕೊಡಿ. ಇನ್ನು ಒಂದು ಸರಿ ಫಸ್ಟ್ ಸ್ಟಾರ್ಟಿಗೆ 6 ಲಕ್ಷ ದುಡ್ಡು ಕೊಟ್ಟರು. ಆಮೇಲೆ 2 ಚೆಕ್ ಕೊಟ್ಟರು, ನಮ್ಮ ತಾಯಿ ಹೆಸ್ರಿಗೊಂದು ನನ್ನ ಹೆಸ್ರಿಗೊಂದು ಚೆಕ್ ಕೊಟ್ಟರು. ಆಮೇಲೆ ಚೆಕ್ ಕಲೆಕ್ಷನ್ಗೆ ಹಾಕಿದ್ವಿ, ಅಮೌಂಟ್ ಹಾಕಿರಲಿಲ್ಲ ನಮ್ಮ ತಾಯಿ ಹೆಸ್ರದ್ದು. ಮತ್ತೆ ಬಂದು ನಾವು ಕೇಳಿದ್ವು, ನೋಡಿ ಅಮೌಂಟ್ ಹಾಕಿಲ್ಲ, ಕೆಲಸ ಮಾತ್ರ ನಿಲ್ಲಿಸಬೇಡಿ, ಅಲ್ಲ ಕೆಲಸ ನಿಲ್ಲಿಸ್ಬೇಕಾಗತ್ತೆ, ನಮ್ಗೆ ಜಮೀನಲ್ಲಿ ಏನು ಮಾಡಿ ಕೆಲಸ ಮಾಡಬೇಡಿ ಅಂತ. ಇಲ್ಲಪ್ಪ ನಾಳೆ ನಾಡಿದ್ರಲ್ಲಿ ಹಾಕ್ತೀನಿ, ನಾಳೆ ಹೋಗಿ ಕಲೆಕ್ಷನ್ಗೆ ಹಾಕು ಅಂತ ಹೇಳಿ ಕಳಿಸಿದ್ರು. ನಮ್ಮ ತಾಯಿ ಚೆಕ್ಕನ್ನ ಕಲೆಕ್ಷನ್ಗೆ ಹಾಕಿದ್ವಿ, ನಮ್ಮ ತಾಯಿ ಹೆಸರಿಗೆ 4 ಲಕ್ಷ ದುಡ್ಡು ಹಾಕಿದ್ರು. ಇನ್ನು ನನ್ನ ಹೆಸರಿಗೆ 4 ಲಕ್ಷ ಚೆಕ್ ಕೊಟ್ಟಿದ್ದರು. ಆ ಚೆಕ್ ಕೊಟ್ಟಿದ್ದಾಗ ನಾನು ಮತ್ತೆ ನಮ್ಮ ಇನ್ನೂ 4 ಲಕ್ಷ ಹಾಕ್ಬೇಕಲ್ಲ ದುಡ್ಡು ಕೊಡಿ ಅಂತ ಒಂದು ವಾರ ಬಿಟ್ಟು ಮತ್ತೆ ಕೇಳಿದೆ. ನೋಡಪ್ಪ ನಾಳೆ ನಾಡಿದ್ರಲ್ಲಿ ಹಾಕಿರ್ತೀನಿ, ಅಲ್ಲೋ ಕಲೆಕ್ಷನಿಗೆ ದುಡ್ಡು ಇಸ್ಕೊ ನೀನು ಅಂತಂದರು. ಅವ್ರು ಹೇಳಿದ್ರಲ್ಲ ಅಂತ ಹೋಗಿ ಕಲೆಕ್ಷನ್ಗೆ ಹಾಕಿದೆ. ಒಂದು ವಾರ ಆದ್ರೂ, ಒಂದು ವಾರ ಆದಮೇಲೆ ಚೆಕ್ ಬೌನ್ಸ್ ಆಗಿ ಬಂತು ವಾಪಸ್ಸು. ಹಣ ಹಾಕಿಲ್ಲ ಕಣಪ್ಪ, ನಿಮ್ಮ ಚೆಕ್ ವಾಪಸ್ ತಗೊಳ್ಳಿ ಅಂತ ಕೊಟ್ಟರು. ಚೆಕ್ ಇದೆ ಈಗಲೂ.
ಮೋದಿಯವ್ರ ಸರ್ಕಾರದಾಗ ದುಡ್ಡು ಕೊಡೋಂಗಿಲ್ಲಪ್ಪ ಈಗ.
ಆಮೇಲೆ ಮತ್ತೆ ದುಡ್ಡು ಕೇಳೋಕೆ ಬಂದು, ಸರ್ ನಮ್ಗೆ ದುಡ್ಡು ಕೊಟ್ಟಿಲ್ಲ, ನಮ್ಮ ಚೆಕ್ಕಿಗೆ ಹಣನೂ ಬಂದಿಲ್ಲ, ಯಾಕೇನಿಲ್ಲ ಅಂದರೆ ನಿಮ್ಮ ಜಮೀನು ಬಿಟ್ಬಿಡಿ ನಮಗೆ ಅಂತ. ಏ ನೀನು ಜಮೀನು ಕೇಳಬೇಡಪ್ಪ, ಜಮೀನು ವಿಚಾರದಲ್ಲಿ ಬರೋಕೆ ಹೋಗ್ಬೇಡ, ಈ ಜಮೀನಿನ ಬದಲು ಬೇರೆ ಜಮೀನು ಕೊಡಿಸ್ತೀನಿ, ನಿಮ್ಮ ಜಮೀನು ಸಿಂಧುವಾಗಲ್ಲ ನಮಗೆ, ಹರಿಜನರವು ನಿಮ್ಮ ಇದು ಅದರ ಬದಲಾಗಿ ಸಣ್ಣನಹಳ್ಳಿ ಅನ್ನೋರು ಅವ್ರ ಆಪ್ತರು ಯಾರೋ ಸಣ್ಣನಹಳ್ಳಿ ಅವರ ಆಪ್ತರನ್ನ ಕರ್ಕೊಬಂದು ಅವ್ರ ಮಧ್ಯದಲ್ಲಿ ನಿಲ್ಲಿಸಿ ಅವ್ರ ಹೆಸರಲ್ಲಿ ಅಗ್ರಿಮೆಂಟ್ ಮಾಡಿಸಿದ್ರು. ಅವ್ರು ಬಂದು ಒತ್ತಾಯ ಪಡಿಸಿದ್ರು ನಮಗೆ, ಜಮೀನು ಕೊಡಿ ಕೊಡಿ, ಬೇರೆ ಕಡೆ ತೆಗೆಸ್ಕೊಡ್ತೀನಿ ನಾನು ಇದೀನಿ, ನೀವೇನು ತಲೆ ಕೆಡಿಸ್ಕೊಬೇಡಿ ಅಂತ. ನಮ್ಮವರು ಅಂತ ನಂಬ್ಕೊಂಡು ನಾವೇನು ಮಾಡೋದು, ಆಯಿತು ಇವರೆಲ್ಲ ಒಳ್ಳೇದು ಮಾಡ್ತಾಯಿದ್ದಾರೆ, ಒಂದು ಒಳ್ಳೆ ಜಮೀನು ಕೆಲಸ ಕೊಡಿಸ್ತಾರೆ ಅಂದ್ರೆ ಬೇರೆ ಕಡೆ ಕೊಡಿಸ್ತೀವಿ ಅಂದರೆ ಆಯಿತು ಅಂತ ಒಪ್ಕೊಂಡು. ಈಗ ಕೇಳಕ್ಕೆ ಹೋಗೋ ಹೊತ್ತಿಗೆ ಇಂಥ ದುಡ್ಡು ಕೊಡ್ತಾರೆ ನಿಮಗೆ, ನಿಮ್ಮ ಜಮೀನೇನು ಹೊಡ್ಕೊಂಡಿದ್ದೀನ, ನಿಮ್ಮ ಜಮೀನು ಅಲ್ಲೇ ಐತೆ ಬೋನಾರು ಮಾಡ್ಕೊ ಹೋಗಿ ಅಂತ ಉಳುಮೆ ಮಾಡೋ ರೀತಿ ಮಾಡಿ, ನಿಮ್ಮ ಜಮೀನು ಅಲ್ಲೇ ಐತೆ ಹೋಗಿ ಮೇನಾರು ಬೇಕಾದ್ರೆ ಮಾಡ್ಕೊ ಹೋಗಿ ಅದೇನು ಮಾಡ್ಕೊಂತೀರಿ ಅಂತ. ನಮ್ಮ ಪ್ಲ್ಯಾಟಿಗೆ ಬರೋಕ್ಕೂ ನಮ್ಗೆ ಜಾಗ ಇಲ್ಲ. ನಮ್ಮ ಪ್ಲ್ಯಾಟಿಗೆ ಅಪ್ಪಿ ತಪ್ಪಿ ಕಡಾಸ್ ಎಲ್ಲರೂ ಬಂದು ಇಲ್ಲಿ ನಿಂತ್ರು, ಇಲ್ಲಿ ಏನಕ್ಕೆ ಬಂದಿದೆ ಅಂತ ನಮಗೆ ಧಮಕಿ ಹಾಕ್ತಾರೆ ಅವರು, ಎದುರಿಸ್ತವ್ರೆ, ಬೆದರಿಸ್ತವ್ರೆ. ಒಬ್ಬ SC ಜಮೀನವನು ಪಕ್ಕದಲ್ಲಿ ಇದ್ದಾನಲ್ಲ ಅಂತವ ನಮಗೆ ಇಷ್ಟು ತೊಂದರೆ ಕೊಡ್ತಿದ್ದಾರೆ.
ಆರ್ಪಿಐ ಸತೀಶ್ ಮಾತನಾಡಿ, ಈ ಪ್ರಕರಣದ ಬಗ್ಗೆ ಹಳೇಬೀಡು ಪೊಲೀಸ್ ಠಾಣೆಗೆ ದೂರು ನೀಡಿದ್ದೆವು. ಬಹುದಿನಗಳ ನಂತರ ಪ್ರಕರಣ ದಾಖಲಿಸಿಕೊಂಡರು. ಆದರೆ ಈವರೆಗೂ ಯಾವುದೇ ತನಿಖೆ ನಡೆದಿಲ್ಲ. ಕೂಡಲೇ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಬೇಕು.
ಅಕ್ರಮವಾಗಿಯೂ ಸಹ ಇಲ್ಲಿ ಗಣಿಗಾರಿಕೆ ನಡೆಸಿದ್ದಾರೆ. ಆದರೆ ಇದುವರೆಗೂ ಪೊಲೀಸ್ ಇಲಾಖೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ರಾಜಶೇಖರ್ ವಿರುದ್ಧ ಕ್ರಮ ಕೈಗೊಳ್ಳಲು ಮುಂದಾಗಿಲ್ಲ. ಕೂಡಲೇ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸಬೇಕು ಎಂದು ಆಗ್ರಹಿಸಿದರು. ಕಾಂಗ್ರೆಸ್ ಪಕ್ಷದ ಪ್ರಭಾವಿ ರಾಜಕಾರಣಿಯಾಗಿದ್ದು ಸರ್ಕಾರದಿಂದ ಗಣಿಗಾರಿಕೆ ನಡೆಸಲು ಯಾವುದೇ ಅನುಮತಿ ಪಡೆಯದೆ ಬಡವರ, ದಲಿತರ ಜಮೀನನ್ನು ಮೋಸದಿಂದ ಕಬಳಿಸಿ ಅಕ್ರಮವಾಗಿ ಹಣ ಸಂಪಾದನೆ ಮಾಡ್ತಿದ್ದಾರೆ. ಸಾಮಾನ್ಯ ಜನರು ಒಂದು ಸಣ್ಣ ಮನೆ ಕಟ್ಟಲು ಮರಳು ಕಲ್ಲು ಹೊಡೆದ್ರೆ ಅವರನ್ನ ತಕ್ಷಣ ಬಂಧಿಸಿ ಕೋರ್ಟಿಗೆ ಹಾಜರುಪಡಿಸ್ತಾರೆ. ಆದರೆ ಇವರನ್ನ ಯಾಕೆ ಬಂಧಿಸುವಲ್ಲಿ ಮೀನಮೇಷ ಎಣಿಸ್ತಿದ್ದಾರೆ? ಪೊಲೀಸ್ ಇಲಾಖೆ, ಕಂದಾಯ ಇಲಾಖೆ, ಗಣಿಗಾರಿಕೆ ಇಲಾಖೆ ರಾಜಶೇಖರ್ ಜೊತೆ ಒಳ ಒಪ್ಪಂದ ಮಾಡಿಕೊಂಡಿದ್ದಾರೆ. ಸಿದ್ದಯ್ಯ ಅವರ ಭೂಮಿ ಫಲವತ್ತಾಗಿದ್ದು ಅವರ ಜಮೀನನ್ನು ಅವರಿಗೆ ಕೊಡಿಸಿ ಅಕ್ರಮ ಗಣಿಗಾರಿಕೆ ನಡೆಸುತ್ತಿರುವ ರಾಜಶೇಖರ್ ಅವರನ್ನ ತಕ್ಷಣ ಬಂಧಿಸಬೇಕು. ಇಲ್ದಿದ್ರೆ ನಮ್ಮ ಮುಂದಿನ ಹೋರಾಟ ಉಗ್ರವಾಗಿರುತ್ತೆ. ವಂಚನೆಗೊಳಗಾಗಿರುವ ಸಿದ್ದಯ್ಯನ ಜಮೀನಿನಿಂದ ಹಾಸನ ಜಿಲ್ಲಾಧಿಕಾರಿ ಕಚೇರಿಯವರೆಗೂ ಕಾಲುನಡಿಗೆ ಜಾಥಾ ನಡೆಸಲು ಮುಂದಾಗುತ್ತೇವೆ ಎಂದರು.
ಏನು ಗಣಿ ಉದ್ಯಮಿ ಗ್ರಾನೈಟ್ ರಾಜಶೇಖರ್ ಏನು ದಲಿತರಿಗೆ ಮೋಸ ಮಾಡಿ ಸಿದ್ದಯ್ಯ ಮತ್ತು ಅವ್ರ ಕುಟುಂಬಕ್ಕೆ ಕೋಟ್ಯಾಂತರ ರೂಪಾಯಿದ ಕಲ್ಲನ್ನು ಅಕ್ರಮವಾಗಿ ಸಾಗಾಟ ಮಾಡಿ ಬಿಸ್ನೆಸ್ ಮಾಡಿದ್ದಾರೆ. ವಡ್ರಳ್ಳಿ ಕೊಪ್ಪಳಲ್ಲೂ ಕೂಡ ಇಂಥ ಅವ್ಯವಹಾರ ನಡೆಸಿದ್ದಾರೆ. ಈ ಸಂಬಂಧ ನಾವು ಪತ್ರಿಕಾಗೋಷ್ಠಿ ನಡೆಸು ಮತ್ತು ಹಲವಾರು ಹೋರಾಟವನ್ನು ಕೂಡ ಮಾಡಿದ್ದೀವಿ. ಗ್ರಾನೈಟ್ ರಾಜಶೇಖರ್ ಮೇಲೆ ಅಟ್ರಾಸಿಟಿ ಕೇಸು ಮತ್ತು 420 ಕೇಸ್ ಕೂಡ ದಾಖಲಾಗಿದೆ. ಆದರೆ ಉಸ್ತುವಾರಿ ಮಂತ್ರಿ ಪಕ್ಷ ಕೂರೋ ಮೂಲಕ ಅವ್ರನ್ನ ಉಸ್ತುವಾರಿ ಮಂತ್ರಿಗೆ ಬೆಂಬಲ ಇದೆ ಅನ್ನೋ ಕಾರಣಕ್ಕೆ ಇನ್ನೂ ಕೂಡ ಅವ್ರನ್ನ ಅರೆಸ್ಟ್ ಮಾಡಿಲ್ಲ. ಕೆಲವು ದಲಿತರ ಮುಖಂಡರನ್ನೇ ಬಿಟ್ಟು ಇದು ರಾಜಶೇಖರ್ ಬಹಳ ಒಳ್ಳೆಯವನು, ಅಲ್ಲಿ ಏನೂ ನಡೆದಿಲ್ಲ ಅಂತಕ್ಕಂಥದ್ದು ಏನು ಪತ್ರಿಕೆಯಲ್ಲಿ ಮೂಲಕ ಹೇಳಿಸಿ ದಲಿತರನ್ನೇ ಹೊಡೆದಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾನೆ ರಾಜಶೇಖರು. ಸತ್ಯ ಇಲ್ಲಿ ಅರ್ಥ ಆಗುತ್ತೆ. ಸತ್ಯ ಇಲ್ಲಿ ಬಂದು ನೋಡಿದ್ರೆ ಮಣ್ಣು ತೆಗ್ದವನು ಏನು ತೆಗ್ದಾನೆ ಅಂತ ಸತ್ಯ ಅರ್ಥ ಆಗುತ್ತೆ. ಇಂಥ ಹಣದಾಸಿಗೆ ಯಾವ ಚಳುವಳಿ ಮಾಡ್ತೀನಿ ಅಂತ ಹೇಳ್ತಾರೆ. ಇಂಥ ಹಣವಾಸಿಗೆ ಹೋಗ್ತಕ್ಕಂಥವ್ರು ಸ್ಥಳಕ್ಕೆ ಬಂದು ಆ ಸಿದ್ದಯ್ಯ ಮತ್ತು ಅವ್ರ ಕುಟುಂಬನ ಕಣ್ಣೀರು ಏನು ಅಂತ ಒರೆಸ್ತಕ್ಕಂಥ ಈ ಮುಖಂಡರು ಇವನ್ನ ರಾಜಶೇಖರ್ನ ಹಣಕ್ಕೆ ಆಮಿಷಕ್ಕೆ ಒಳಗಾಗಿ ಇದನ್ನು ಮುಚ್ಚಿಡ್ತಕ್ಕಂಥ ಕೆಲಸ ಮಾಡ್ತಾವ್ರೆ. ಇಲ್ಲಿ ಬಂದು ಸತ್ಯ ಅರ್ಥ ಆಗುತ್ತೆ, ಎಷ್ಟು ಮಣ್ಣು ತೆಗ್ದವರು ಏನು ತೆಗ್ದಾರೆ ಅಂತ ಸತ್ಯ ಅರ್ಥ ಆಗುತ್ತೆ. ಈ ಚಂದ್ರಯ್ಯನು ಕೂಡ ಅವನ ಗುಲಾಮ್ಗಿರಿ ಮಾಡ್ತಕ್ಕಂಥ ಕೆಲಸವನ್ನು ಬಿಡಬೇಕು, ಆ ಸಿದ್ದಯ್ಯ ಕುಟುಂಬಕ್ಕೆ ನ್ಯಾಯ ತೋರಿಸ್ಕೊಡ್ಬೇಕು ಅಂತ ಈ ಮೂಲಕ ಒತ್ತಾಯ ಮಾಡ್ತೀವಿ ಸರ್.
75ನೇ ಗಣರಾಜ್ಯೋತ್ಸವ ಅಂಗವಾಗಿ ಹಮ್ಮಿಕೊಂಡ ಸಂವಿಧಾನ ಜಾಗೃತಿ ಜಾಥಾ belur ತಾಲೂಕಿನಲ್ಲಿ ಸದ್ಯ ಸಂಚರಿಸುವ ಮೂಲಕ ಜಾಗೃತಿ ಅಭಿಯಾನ ಕೈಗೊಂಡಿದೆ.
ಅಂತೆಯೇ belur ಸಮೀಪದ ಬಂಟೇನಹಳ್ಳಿ ಗ್ರಾಮ ಪಂಚಾಯಿತಿಗೆ ಸಂವಿಧಾನ ಜಾಗೃತಿ ಜಾಥಾ ಆಗಮಿಸಿದ ಸಂದರ್ಭದಲ್ಲಿ ಪಂಚಾಯಿತಿ ಎಲ್ಲ ಜನಪ್ರತಿನಿಧಿಗಳು ಮತ್ತು ಮುಖಂಡರು, ಅಧಿಕಾರಿಗಳು, ಸಾರ್ವಜನಿಕರು ಭವ್ಯ ಸ್ವಾಗತವನ್ನ ನೀಡಿದರು. ಬಂಟೇನಹಳ್ಳಿ ಮುಖ್ಯ ರಸ್ತೆಗೆ ಡಾಕ್ಟರ್ ಅಂಬೇಡ್ಕರ್ ಭಾವಚಿತ್ರ ಮತ್ತು ಸಂವಿಧಾನ ಆಶಯಗಳನ್ನು ಒಳಗೊಂಡ ಜಾಥಾ ಗ್ರಾಮಕ್ಕೆ ಆಗಮಿಸಿದಂತೆ ಡೋಲು ವಾದ್ಯ ಮತ್ತು ಸ್ತ್ರೀಯರಿಂದ ಪೂರ್ಣ ಕುಂಭದ ಮೂಲಕ ವಿಶೇಷವಾಗಿ ಸ್ವಾಗತಿಸಿದರು.
ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಚಿಕ್ಕಬ್ಯಾಡಗೆರೆ ಮಂಜುನಾಥ್ ಮತ್ತು ಉಪಾಧ್ಯಕ್ಷೆ ಜಯಮ್ಮ, ಗ್ರಾಮ ಪಂಚಾಯಿತಿ ಪಿಡಿಒ ರಾಜಶೇಖರ್, ರಾಷ್ಟ್ರಪತಿ ಪದಕ ವಿಜೇತ ಶಿಕ್ಷಕ ಕಲ್ಲೇಶ್, ಸದಸ್ಯ ದಾಸಪ್ಪ ಸೇರಿದಂತೆ ಇನ್ನೂ ಮುಂತಾದವರು ಅಂಬೇಡ್ಕರ್ ಪುತ್ಥಳಿಗೆ ಪುಷ್ಪ ನಮನದ ಮೂಲಕ ಗೌರವ ಸಲ್ಲಿಸಿದರು. ಬಳಿಕ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಹಮ್ಮಿಕೊಂಡ ಜಾಗೃತಿ ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಂಪನ್ಮೂಲ ಉಪನ್ಯಾಸಕ ಮಂಜುನಾಥ್, ಡಾಕ್ಟರ್ BR Ambedkar ನೀಡಿದ ಸಂವಿಧಾನದ ಅಡಿಯಲ್ಲಿ ನಾವುಗಳು ಇಂದಿಗೂ ಹಕ್ಕು ಮತ್ತು ಕರ್ತವ್ಯಗಳನ್ನು ಪಾಲನೆ ಮಾಡುತ್ತಿದ್ದೇವೆ. ಆದರೆ ಸಂವಿಧಾನ ಆಶಯಗಳು ಇನ್ನೂ ಕೂಡ ಈಡೇರಿಸಲ್ಲ ಎಂದ ಅವರು, ಸಂವಿಧಾನದ ಮಹತ್ವ, ಸಂವಿಧಾನದಲ್ಲಿನ ವಿಧಿಗಳು, ಕಾನೂನು ಚೌಕಟ್ಟುಗಳನ್ನು ಇಂದಿನ ಯುವ ಪೀಳಿಗೆ ತಿಳಿಸುವ ಅಗತ್ಯವಿರುವ ಕಾರಣದಿಂದಲೇ ಸರ್ಕಾರ 75ನೇ ಗಣರಾಜ್ಯೋತ್ಸವ ವೇಳೆ ಸಂವಿಧಾನ ಜಾಗೃತಿ ಅಭಿಯಾನವನ್ನು ಮನೆ ಮನೆಗೆ ಜಾಗೃತಿಗೆ ಮುಂದಾಗಿರುವುದು ನಿಜಕ್ಕೂ ಸಂತೋಷವಾಗಿದೆ. ಸಂವಿಧಾನ ಪೀಠಿಕೆಯಲ್ಲಿ ಇಡೀ ಸಂವಿಧಾನ ಸಮಗ್ರತೆ ಅಡಗಿರುವ ಕಾರಣದಿಂದ ಎಲ್ಲರೂ ಸಂವಿಧಾನ ಪೀಠಿಕೆಯನ್ನು ಓದಿ ಪ್ರತಿಜ್ಞೆ ಮಾಡಬೇಕು ಎಂದು ಕರೆ ನೀಡಿದರು.
ನಾವು
ಭಾರತದ ಪ್ರಜೆಗಳಾದ ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ, ಸಮಭಾವದ, ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ
ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ, ಸಮಭಾವದ, ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ.
ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಚಿಕ್ಕಬ್ಯಾಡಗೆರೆ ಮಂಜುನಾಥ್ ಮಾತನಾಡಿ, ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದ ಮಹದೇವಪ್ಪನವರು ಸಂವಿಧಾನ ಜಾಗೃತಿ ಅಭಿಯಾನಕ್ಕೆ ಚಾಲನೆ ನೀಡಿ ಇಡೀ ರಾಜ್ಯದಲ್ಲಿ ಜಾಗೃತಿ ನಡೆಸಲು ಅನುವು ಮಾಡಿದ್ದಾರೆ. ಇತ್ತೀಚಿನ ದಿನದಲ್ಲಿ ಕೆಲವರು ರಾಜಕೀಯ ದುರುದ್ದೇಶಕ್ಕಾಗಿ ಸಂವಿಧಾನದ ಬಗ್ಗೆ ಇಲ್ಲ ಸಲ್ಲದ ಹೇಳಿಕೆ ನೀಡಿರುವುದು ನಿಜಕ್ಕೂ ಶೋಚನೀಯ. ಮೊದಲು ಸಂವಿಧಾನವನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಬೇಕಿದೆ ಎಂದು ಅವರು ಮುಂದಿನ ದಿನದಲ್ಲಿ ಇಂತಹ ಕಾರ್ಯಕ್ರಮ ಹೆಚ್ಚು ನಡೆಯಲಿ ಎಂದರು.
ಸಂವಿಧಾನದ ಕೆಲಸಕ್ಕೆ ಹಚ್ಚೋಕ್ಕಾಗಲ್ಲ, ಪೂರ್ತಿ ಎಲ್ಲರೂ ಒಂದೇ ಕೆಲಸ ಮಾಡೋಕ್ಕಾಗಲ್ಲ, ಒಟ್ಟಿಗೆ ಕೆಲಸ ಮಾಡೋಕ್ಕಾಗಲ್ಲ. ಅದಕ್ಕೆ 22 ಸಮಿತಿಗಳನ್ನು ಮಾಡ್ತಾರೆ. ಭಾರತದ ಸಂವಿಧಾನ ರಚನಾ ಸಮಿತಿಯಲ್ಲಿ 22 ಸಮಿತಿಗಳಿರುತ್ತೆ. ಅದರಲ್ಲಿ ಅತ್ಯಂತ ಪ್ರಮುಖವಾದಂಥ ಸಮಿತಿ ಕರಡು ಸಮಿತಿ. ಯಾಕೆ ಅಂದ್ರೆ ಉಳಿದೆಲ್ಲ ಸಮಿತಿಗಳು ವರದಿಯನ್ನು ತಯಾರು ಮಾಡಿಕೊಟ್ರೆ ಅದನ್ನು ಸರಿಯಾಗಿ ರೀತಿಯಲ್ಲಿ ಕರಡನ್ನ ತಿದ್ದುಪಡಿ ಮಾಡಿ ಯಾವುದು ಈ ದೇಶಕ್ಕೆ ಸೂಕ್ತವಾಗುತ್ತೆ ಅಂತ ಹೇಳಿ ಅಂತಿಮ ಮಾಡುವಂತ ಒಂದು ಸಮಿತಿಯಾಗಿರುತ್ತೆ ಅದು. ಅದು ಕರಡು ಸಮಿತಿಯಾಗಿರುತ್ತೆ. ನಿಮ್ಮೆಲ್ರಿಗೂ ಗೊತ್ತಿದೆ, ಅದರ ಅಧ್ಯಕ್ಷರಾಗಿದ್ದವರು ಡಾಕ್ಟರ್ BR Ambedkar. ಅದರಲ್ಲಿ ಒಟ್ಟು 7 ಜನ ಸದಸ್ಯರಿರ್ತಾರೆ. ಕೊನೆ ಕೊನೆಗೆ ಕಾರಣಾಂತರಗಳಿಂದ ತೆರವಾದ ಸ್ಥಾನಗಳನ್ನ ಹಾಗೆ ಉಳಿಯುತ್ತೆ. ಅಂತಿಮವಾಗಿ ಅಂಬೇಡ್ಕರ್ ಒಬ್ಬರೇ ಆ ಕರಡು ಸಮಿತಿಯನ್ನ ಪೂರ್ತಿಯಾಗಿ ನಿರ್ವಹಿಸಬೇಕಾಗತ್ತೆ. ಭಾರತದ ಸಂವಿಧಾನದ ರಚನಾ ಜವಾಬ್ದಾರಿಯನ್ನ ಹೆಚ್ಚು ಕಡಿಮೆ ಅಂಬೇಡ್ಕರ್ ಅವರಿಗೆ ವಹಿಸ್ತಾರೆ. ಯಾಕೆ ಅಂದ್ರೆ ನೆಹರೂರವರು ಭಾರತದ ಪ್ರಥಮ ಪ್ರಧಾನಿಯಾಗಿ ಭಾರತದ ಆಡಳಿತ ವ್ಯವಸ್ಥೆಯನ್ನು ನೋಡ್ಕೋಬೇಕಾಗಿರುತ್ತೆ, ವಿದೇಶಾಂಗ ನೀತಿಯನ್ನು ರಚಿಸಬೇಕಾಗಿರುತ್ತೆ. ಸರ್ದಾರ್ ವಲ್ಲಭಾಯ್ ಪಟೇಲ್ ದೇಶೀಯ ಸಂಸ್ಥಾನಗಳನ್ನ ಏಕೀಕರಣ ಮಾಡಬೇಕಾಗಿರುತ್ತೆ. ಇಂತಹ ಸಂದರ್ಭದಲ್ಲಿ ಸಂವಿಧಾನದ ರಚನೆಯ ಜವಾಬ್ದಾರಿಯನ್ನ ಪೂರ್ತಿಯಾಗಿ ಹೊತ್ಕೊಂಡವರು ಡಾಕ್ಟರ್ BR Ambedkar. ಭಾರತದ ಸಂವಿಧಾನದ ರಚನೆ 2 ವರ್ಷ 11 ತಿಂಗಳು 18 ದಿವಸ ನಡೆಯುತ್ತೆ. 1949 ನವೆಂಬರ್ 26ನೇ ತಾರೀಕು ನಾವು ಸಂವಿಧಾನವನ್ನ ಬರವಣಿಗೆಯನ್ನ ಪೂರ್ತಿಗೊಳಿಸ್ತೀವಿ. ಅವತ್ತದನ್ನ ಸಂವಿಧಾನ ರಚನಾ ಸಮಿತಿಯಲ್ಲಿ ಅಂಗೀಕಾರ ಆಗುತ್ತೆ. 1950 ಜನವರಿ 26ನೇ ತಾರೀಕು ನಮ್ಮ ದೇಶಕ್ಕೆ ನಮ್ಮದೇ ಆದ ಸಂವಿಧಾನವನ್ನ ನಾವು ಜಾರಿಗೊಳಿಸ್ಕೊಳ್ತೀವಿ. ಆ ದಿನ ಅತ್ಯಂತ ಇಂಪಾರ್ಟೆಂಟ್ ಆದಂತ ದಿನ, ಅತ್ಯಂತ ಮಹತ್ವವಾದಂತ ದಿನ. ಹೇಗೆ ಭಾರತೀಯರಿಗೆಲ್ಲರಿಗೂ ಸ್ವತಂತ್ರ ಬಂದ ದಿನ ಅತ್ಯಂತ ಮಹತ್ವವು, ಸಂವಿಧಾನ ರಚಿಸಿಕೊಂಡಂತ ಅತ್ಯಂತ ಪ್ರಮುಖವಾದಂತ ದಿನ. ಯಾಕೆ ಅಂದ್ರೆ ಪ್ರಪಂಚದ ಬೇರೆ ಬೇರೆ ದೇಶಗಳಿಗೆ ಸಂವಿಧಾನ ರಚಿಸೋದು ತುಂಬಾ ಸರಳ, ಆದ್ರೆ ಭಾರತಕ್ಕೆ ಸಂವಿಧಾನ ರಚಿಸೋದು ತುಂಬಾ ಕಷ್ಟ ಇತ್ತು. ಎಲ್ಲಾ ಧರ್ಮದವರನ್ನ, ಎಲ್ಲಾ ಜಾತಿಯವರನ್ನ, ಎಲ್ಲಾ ಭಾಷೆಯವರನ್ನ, ವಿವಿಧ ಸಂಸ್ಕೃತಿಗಳನ್ನ ಹೊಂದಿರುವಂತಹ ವಿಭಿನ್ನವಾದಂತಹ ಭಾರತಕ್ಕೆ ಒಂದೇ ರೀತಿಯಾದಂತಹ ಸಂವಿಧಾನ ರಚಿಸೋದು ಕಷ್ಟ ಇತ್ತು. ಒಂದು
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಸುಧಾ, ರಫೀಕ್, ಮೋಹನ್ ರಾಜ್, ಬಿಆರ್ಸಿ ಶಿವಮರಿಯಪ್ಪ, ಮಂಜುನಾಥ್, ಪೂರ್ಣಚಂದ್ರ, ಇಸ್ಮಾಯಿಲ್, ಕೃಷ್ಣಮೂರ್ತಿ, ಕುಮಾರ್ ಸೇರಿದಂತೆ ಇನ್ನೂ ಮುಂತಾದವರು ಹಾಜರಿದ್ದರು.
ಫೆಬ್ರವರಿ 8ರಂದು ಕಲ್ಕೆರೆಯಲ್ಲಿ ಕಸಬಾ ಹೋಬಳಿಯ ಅಕ್ಷರ ಜಾತ್ರೆ ನಡೆಯಲಿದೆ ಎಂದು ಎಚ್ಎನ್ ಲೋಕೇಶ್ ತಿಳಿಸಿದರು.
ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಏರ್ಪಡಿಸಿದ ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡು ಮಾತನಾಡಿದ ಲೋಕೇಶ್, ಗ್ರಾಮೀಣ ಪ್ರದೇಶದಲ್ಲಿ ಕನ್ನಡ ಸಾಹಿತ್ಯ, ಜನಪದ ಕಲೆ ಉತ್ತೇಜನ ನೀಡುವ ಉದ್ದೇಶದಿಂದ ಕಸಬಾ ಹೋಬಳಿ ಘಟಕದ ವತಿಯಿಂದ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಫೆಬ್ರವರಿ 8ರಂದು ಕಲ್ಕೆರೆ ಗ್ರಾಮದಲ್ಲಿ ಏರ್ಪಡಿಸಲಾಗಿದೆ ಎಂದರು. ಒಂದು ದಿನದ ಹೋಬಳಿ ಮಟ್ಟದ ಕನ್ನಡ ಸಾಹಿತ್ಯ ಸಮ್ಮೇಳನ ಆಯೋಜನೆ ಮಾಡಲಾಗಿದೆ ಎಂದು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಲೋಕೇಶ್ ತಿಳಿಸಿದರು. ಕಸಬಾ ಹೋಬಳಿ ಘಟಕದ ಅಧ್ಯಕ್ಷ ದಯಾನಂದ್ ಶೆಟ್ಟಿಹಳ್ಳಿ ಮಾತನಾಡಿ, ಫೆಬ್ರವರಿ 8ರಂದು ಬೆಳಗ್ಗೆ 8 ಗಂಟೆಗೆ ಧ್ವಜಾರೋಹಣ ಕಾರ್ಯಕ್ರಮ ನಡೆಯುವುದು, 9 ಗಂಟೆಗೆ ಮೆರವಣಿಗೆ ಜರುಗುವುದು, ನಂತರ ಸಭಾ ಕಾರ್ಯಕ್ರಮ, ವಿಚಾರಗೋಷ್ಠಿ, ಕವಿಗೋಷ್ಠಿ ನಡೆಯುವುದು ಎಂದು ತಿಳಿಸಿದರು. ಸಮ್ಮೇಳನ ಅಧ್ಯಕ್ಷರಾಗಿ ಹಿರಿಯ ಸಾಹಿತಿಗಳಾದ ಬೋರಲಿಂಗಯ್ಯ ಆಯ್ಕೆಗೊಂಡಿದ್ದಾರೆ ಎಂದು ತಿಳಿಸಿದರು. ಸಮಾರೋಪ ಸಮಾರಂಭದಲ್ಲಿ ಹಾಸನ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಲ್ಲೇಶ್ ಗೌಡ ಭಾಗವಹಿಸುವರು. ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಅಪ್ಪುಗೆರೆ ತಿಮ್ಮರಾಜು, ಪ್ರೊಫೆಸರ್ ಕೃಷ್ಣೇಗೌಡ ನಡೆಸಿಕೊಡುವರು. ಜನಪದ ಕಲೆ, ರಂಗಕುಣಿತ, ಕೋಲಾಟ, ಸೋಬಾನೆ ಪದ, ಡೊಳ್ಳು ಕುಣಿತ ಹಾಗೂ ವಿವಿಧ ಹಳ್ಳಿಯ ಗ್ರಾಮೀಣ ಸೊಗಡಿನ ಕಾರ್ಯಕ್ರಮ ಜರುಗುವುದು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಎಚ್ಎನ್ ಲೋಕೇಶ್, ದಯಾನಂದ ಶೆಟ್ಟಿಹಳ್ಳಿ, ಶ್ಯಾಮಸುಂದರ್, ಮಲ್ಲೇಗೌಡ, ದೊರೆಸ್ವಾಮಿ, ರಂಗನಾಥ್, ಮೋಹನ್, ತಾರಾ, ನಾಗೇಂದ್ರ ಸೇರಿದಂತೆ ಇತರರು ಹಾಜರಿದ್ದರು.
ಹಾಗೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಅಂಗವಾದಂಥ ಹೋಬಳಿ ಘಟಕ ಏನು ಕಸಬಾ ಹೋಬಳಿ ಅಂತ ಇದೆ, ತಾಲೂಕಿಗೆ ಹೊಂದಿಕೊಂಡಂತೆ ಇರುವಂಥ ಕಸಬಾ ಹೋಬಳಿ ಘಟಕದಿಂದ ಈಗಾಗಲೇ ಹೋಬಳಿ ಮಟ್ಟದ ಸಮ್ಮೇಳನವನ್ನು ಮಾಡಲಿಕ್ಕೆ ಎಲ್ಲ ರೀತಿಯ ಸಕಲ ಸಿದ್ಧತೆ ಮತ್ತು ಎಲ್ಲವನ್ನ ಮಾಡಿರ್ತಕ್ಕಂಥ ದಯಾನಂದ ಶೆಟ್ಟಳ್ಳಿಯವರು ನಮ್ಮೊಟ್ಟಿಗಿದ್ದಾರೆ. ಇಲ್ಲಿ ಏನು ಬರುವಂಥ ಫೆಬ್ರವರಿ 8ನೇ ತಾರೀಕು ಹೋಬಳಿ ಮಟ್ಟದ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಕ್ಕಂಥದ್ದು ನಿಮ್ಮ ಮುಂದೆ ಹೇಳಲಿಕ್ಕೆ ಮತ್ತು ಸಾರ್ವಜನಿಕರಿಗೆ, ಸಂಘಟಕರಿಗೆ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಜೀವ ಸದಸ್ಯರಿಗೆ ಮತ್ತೆಲ್ಲ ಸಾಹಿತಿಗಳಿಗೆ ತಿಳಿಸ್ಲಿಕ್ಕೋಸ್ಕರ ಮತ್ತು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನ ಕರೀಲಿಕ್ಕೋಸ್ಕರ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಕರೀತಾ ಇದ್ದ ಬಂಧುಗಳೇ, ಶೆಟ್ಟಳ್ಳಿ ದಯಾನಂದ್ ಅವರು ಮತ್ತು ಅವರೆಲ್ಲ ಕೂಟ ಸೇರಿ ಅತ್ಯಂತ ಯಶಸ್ವಿಯಾಗಿ ಆ ಗ್ರಾಮೀಣ ಮಟ್ಟದ ಎಲ್ಲ ಸಂಘಟಕರನ್ನ, ಸಾಹಿತಿಗಳನ್ನ ಮತ್ತೆಲ್ಲ ಜನಪ್ರತಿನಿಧಿಗಳನ್ನ ಒಗ್ಗೂಡಿಸ್ಕೊಂಡು ಹಳ್ಳಿಯಲ್ಲಿ ಮಾಡುವಂಥ ಉದ್ದೇಶವನ್ನು ಇಟ್ಕೊಂಡು, ಯಾಕೆಂದ್ರೆ ಜನಪದ ಒಂದು ಸಾಹಿತ್ಯ, ಜನಪದ ಕಲೆ ಹಳ್ಳಿಯಲ್ಲಿ ನಶಿಸ್ತಾ ಇರ್ತಕ್ಕಂಥ ಈ ಕಾಲದಲ್ಲಿ ಅದಕ್ಕೆ ಉತ್ತೇಜನ ಕೊಡಬೇಕು ಅನ್ನೋ ಒಳ್ಳೆ ಮನಸ್ಥಿತಿಯಲ್ಲಿ ಅತ್ಯಂತ ಅಚ್ಚುಕಟ್ಟಾಗಿ ಶ್ರಮವಹಿಸಿ ಮತ್ತು ಎಲ್ಲ ಗ್ರಾಮದ ಗ್ರಾಮೀಣ ಪ್ರದೇಶದ ಮಹಿಳೆಯರು, ಹಿರಿಯರು, ಯುವಕರನ್ನ, ಎಲ್ಲ ಗ್ರಾಮೀಣ ಪ್ರತಿಭೆಗಳನ್ನ ಒಗ್ಗೂಡಿಸಿ ಒಂದು ಸಮ್ಮೇಳನ ಮಾಡ್ತಾ ಇದ್ದಾರೆ. ಖಂಡಿತ ಈ ಸಮ್ಮೇಳನ ಯಶಸ್ವಿಯಾಗಿ ನಡೀಬೇಕು. ಇದ್ರ ಜೊತೆಗೆ ಸಮ್ಮೇಳನದ ಅಧ್ಯಕ್ಷರನ್ನು ಕೂಡ ಈಗಾಗಲೇ ಆ ಸ್ಥಳೀಕರು ಮತ್ತು ಯಾರನ್ನ ನಾವು ಸಮ್ಮೇಳನದ ಅಧ್ಯಕ್ಷನಾಗಿ ಮಾಡಬೇಕು ಅಂತ ಇದ್ದು 4ರಿಂದ 6 ಜನ ಇದ್ರು, ಅವರೆಲ್ಲರೂ ಸೇರಿ ಒಬ್ಬರ ಹೆಸರನ್ನು ಸೂಚಿಸಿದ್ದಾರೆ. ಅವರ ಹೆಸರನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಮತ್ತು ಸಮ್ಮೇಳನಕ್ಕೆ ನಿಮ್ಮನ್ನು ಕೂಡ ಕರೀಲಿಕ್ಕೆ ನಮ್ಮ ಜಿಲ್ಲಾಧ್ಯಕ್ಷರು ಕೂಡ ಇದಕ್ಕೆ ಸಹಮತವನ್ನು ವ್ಯಕ್ತಪಡಿಸಿದ್ದಾರೆ. ತಾಲೂಕು ನಾವು ಯಾವತ್ತೂ ಕೂಡ ಹೋಬಳಿ ಮಟ್ಟದ ಸಮ್ಮೇಳನಕ್ಕೆ ಹೋಬಳಿ ಘಟಕದ ಅಧ್ಯಕ್ಷರು ಮತ್ತು ಅವರಿಗೆ ಎಲ್ಲವನ್ನ ನಾವು ಬಿಟ್ಟಿದ್ದೇವೆ.
ನಗರದ ಸರ್ವೆ ನಂಬರ್ 441ರ ಜಮೀನಿನಲ್ಲಿ ಕೊಳಚೆ ಮತ್ತು ಒಳಚರಂಡಿ ನಿರ್ಮೂಲನಾ ಮಂಡಳಿ ಇಲಾಖೆಯವರಿಂದ ನಡೆಯುತ್ತಿರುವ ಕಾಮಗಾರಿಯನ್ನು ಸ್ಥಗಿತಗೊಳಿಸಿ ಸ್ಥಳಾಂತರಗೊಳಿಸುವಂತೆ ಆಗ್ರಹಿಸಿ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಅವರಿಗೆ ಮನವಿ ಸಲ್ಲಿಸಿದರು.
ಈ ವೇಳೆ ಸೈಯದ್ ನದೀಂ ಮಾಧ್ಯಮದೊಂದಿಗೆ ಮಾತನಾಡಿ, ಈ ಜಾಗವು ಸರ್ಕಾರದ ದಿಶಾಂಕ್ ಆ್ಯಪ್ನಲ್ಲಿ ಪರಿಶೀಲಿಸಲಾಗಿ ಕೆರೆ ಜಾಗವಾಗಿದ್ದು, ಹಾಸನ ನಗರದ ವಾರ್ಡ್ ನಂಬರ್ 16, 17, 18ರಲ್ಲಿ ಸಾರ್ವಜನಿಕರು ವಾಸವಾಗಿದ್ದು ಹಾಗೂ ಹಾಲಿ ಪವಿತ್ರ ಈದ್ಗಾ ಮೈದಾನದ ಮುಂಭಾಗದಲ್ಲಿದೆ. ಸರ್ಕಾರಿ ನಿಯಮದಂತೆ ಕೆರೆಯ ಜಾಗವು ಸರ್ಕಾರದ ಸ್ವತ್ತಾಗಿದ್ದು, ಕೆರೆಯ ಜಾಗದಲ್ಲಿ ಯಾವುದೇ ಇತರ ಕಾಮಗಾರಿಗಾಗಲಿ ಕಟ್ಟಡಗಳಿಗಾಗಲಿ ನೀಡಲು ಅವಕಾಶವಿರುವುದಿಲ್ಲ ಎಂದರು. ನಮಗೆ ತಿಳಿದು ಬಂದಿರುವಂತೆ ಕೆರೆಯ ಜಾಗದಲ್ಲಿ ಕರ್ನಾಟಕ ಕೊಳಚೆ ಮತ್ತು ಒಳಚರಂಡಿ ನಿರ್ಮೂಲನಾ ಮಂಡಳಿಯಿಂದ ಕೊಳಚೆ ನೀರು ಸಂಸ್ಕರಣಾ ಕೇಂದ್ರ ಮಾಡುವ ಉದ್ದೇಶವಿದೆ. ಇದರಿಂದ ಸಾರ್ವಜನಿಕರಿಗೆ ಬಹಳ ತೊಂದರೆಯಾಗುತ್ತಿದೆ ಎಂದು ದೂರಿದರು. ಈ ಜಾಗದಲ್ಲಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ಜಮೀನಿನಲ್ಲಿ ಸರ್ಕಾರಿ ಶಾಲೆಯಾಗಲಿ, ಪಾರ್ಕ್ ಆಗಲಿ, ಆಸ್ಪತ್ರೆಯಾಗಲಿ ನಿರ್ಮಿಸಿದಲ್ಲಿ ನಮ್ಮ ಅಭ್ಯಂತರವಿರುವುದಿಲ್ಲ. ಆದರೆ ಇತರೆ ಯಾವುದೇ ಸಾರ್ವಜನಿಕರಿಗೆ ತೊಂದರೆಯಾಗುವ ಕೊಳಚೆ ನೀರು ಸಂಸ್ಕರಣೆ ಕೇಂದ್ರ ತೆರೆಯಲು ಅವಕಾಶ ನೀಡಬಾರದು ಎಂಬುದು ಎಲ್ಲ ಸಾರ್ವಜನಿಕರ ಅಭಿಪ್ರಾಯವಾಗಿದ್ದು ಮನವಿ ಮಾಡಿಕೊಳ್ಳುತ್ತೇವೆ ಎಂದು ಹೇಳಿದರು.
ಆ ಪ್ಲಾಂಟ್ನ ಬೇರೆ ಕಡೆ ಸ್ಥಳಾಂತರಿಸಬೇಕಂತ ಹೇಳ್ಬಿಟ್ಟು ಆ 18 ಇಂದ ಎದುರುಗಡೆ
ಎಲ್ಲಿ ಎಲ್ಲಿ? ಇಲ್ಲಮ್ಮ, ಅಲ್ಲಮ್ಮ, ನೋಡಮ್ಮ, ವೇಸ್ಟ್ ವಾಟರ್ನ ಎಲ್ಲಿ ಅಮ್ಮ ಟ್ರೀಟ್ ಮಾಡೋದು? ಸರ್ಕಾರಿ ಜಾಗ ಎಲ್ಲಿದೆಯಪ್ಪ ತೋರಿಸಿ ನೋಡಪ್ಪ. ಎಲ್ಲಾ ಕಡೆ ಹಿಂಗಂದ್ರೆ ನಮ್ದು ಆಗ್ಲಿ ನಾವು ಟಾಯ್ಲೆಟ್ ಕಟ್ಕೊಳಕ್ ಬಿಡ್ತೀವಿ ಬಿಡಪ್ಪ.
ಫೀಟ್ ರೋಡ್ ಏನು 16, 17, 18 ವಾರ್ಡ್ಸ್ ಇರುತ್ತೆ. ಆ ವಾರ್ಡ್ ಎದುರುಗಡೆ ಈದ್ಗಾ ಮೈದಾನದ ಎದುರುಗಡೆ ಅದು ಒಳಚರಂಡಿಯ ಒಂದು ಪ್ಲಾಂಟ್ ಕೂರಿಸ್ತಾ ಇದ್ದಾರೆ. ಆ ಪ್ಲಾಂಟ್ ಕಡೆಯಿಂದ ತುಂಬಾ ತೊಂದರೆ ಆಗುತ್ತೆ ಸಾರ್ವಜನಿಕರಿಗೆ ಅಂತ ಹೇಳ್ಬಿಟ್ಟು ನಾವು ಒಂದು ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ನೀಡ್ತಾ ಇದ್ದೀವಿ. ಆ ಪ್ಲಾಂಟ್ನ ಮತ್ತೆ ಮರುಪರಿಶೀಲನೆ ಮಾಡಿ ಬೇರೆ ಕಡೆನ ಸ್ಥಳಾಂತರಿಸಿ ಅಂತ ಹೇಳ್ಬಿಟ್ಟು ನಾವು ಒಂದು ಮನವಿ ಕೊಡ್ತಾ ಇದ್ದೀವಿ. ಅದಕ್ಕೆ ಅದರಿಂದ ಸ್ಮೆಲ್, ಈಗ ಎಕ್ಸಾಂಪಲ್ ಸಂತೆಪೇಟೆಯಲ್ಲಿ ಒಂದು ಕೂರಿಸಿದ್ದಾರೆ.
ಏನ್ ತೊಂದರೆ?
ಅದರಿಂದ ಆ ಕಡೆ ಪೂರ್ತಿ 1 ಕಿಲೋಮೀಟರ್ ಏರಿಯಾದಲ್ಲಿ ಮೂಗ್ ಹಿಡ್ಕೊಂಡು ಹೋಗ್ಬೇಕು, ಆ ಪರಿಸ್ಥಿತಿ ಬರುತ್ತೆ. ಇಲ್ಲಿ ಏನಾಗಿದೆ ಅಂದ್ರೆ ಮುಸ್ಲಿಂ ಪಾಕೆಟ್ ಏರಿಯಾದಲ್ಲಿ ಮತ್ತೆ ಬಡ ಜನ ಇರೋ ಕಡೆ ಏನಾಗಿದೆ, ಪೂರ್ತಿ ಸ್ಲಮ್ ಆಗಿದೆ. ಅದರಲ್ಲಿ ಮತ್ತೆ ಸ್ಲಮ್ ಆಗ್ಬಿಟ್ಟು ಮತ್ತೆ ಇದು ಹೆಲ್ತ್ ಇಶ್ಯೂ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವೆಲ್ಲ ನಮ್ಮ ಆ ಕಡೆ ಬೀದಿಯವರೆಲ್ಲ ಬಂದಿದ್ರು ಮುಂಚೆ, ಇದಕ್ಕಿಂತ ಮುಂಚೆನೂ ಒಂದ್ಸತಿ ಅಲ್ಲಿ ಹೋಗ್ಬಿಟ್ಟು ಮಾತಾಡಿದ್ರು, ಸ್ಟಾಪ್ ಮಾಡಿದ್ರು ಕೆಲಸ. ಈಗ ಮತ್ತೆ ಪುನಃ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಅದಕ್ಕೋಸ್ಕರ ಕೆಲಸನ ನಿಲ್ಲಿಸ್ಬಿಟ್ಟು ಬೇರೆ ಕಡೆನ ಸ್ಥಳಾಂತರಿಸಿ ಅಂತ ಹೇಳ್ಬಿಟ್ಟು ನಮ್ದು ಒಂದು ರಿಕ್ವೆಸ್ಟ್.
ಪ್ರತಿಭಟನೆಯಲ್ಲಿ ನಿವಾಸಿಗಳಾದ ಇಸ್ಮಾಯಿಲ್, ಅಮಾನುಲ್ಲಾ ಶರೀಫ್, ಆಸಿಫ್, ರಶೀದ್, ಶಾರುಖ್, ನದೀಂ, ಆಲಿಂ ಇತರರು ಉಪಸ್ಥಿತರಿದ್ದರು.
ಹಾಸನ ತಾಲೂಕು ಹನುಮಂತಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಂವಿಧಾನ ಜಾಗೃತಿ ಜಾಥಾ ಮುಂದುವರೆದಿದೆ.
ಸಂವಿಧಾನ ಜಾಗೃತಿ ಜಾಥಾ ಅಂಗವಾಗಿ ಇಂದು ಹನುಮಂತಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅದ್ದೂರಿ ಬೈಕ್ ರ್ಯಾಲಿ ಮೂಲಕ ಜಾಗೃತಿ ಮೂಡಿಸಲಾಯಿತು. ಜಾಥಾದಲ್ಲಿ ನೂರಾರು ಸಂಖ್ಯೆಯ ಬೈಕ್ ಸವಾರರು ಭಾಗವಹಿಸಿ ಸಂವಿಧಾನದ ರಥದ ಜೊತೆಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಗಮನ ಸೆಳೆದರು. ಈ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಪಿಡಿಒ ಹಾಗೂ ಸಿಬ್ಬಂದಿಗಳು ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳು ಈ ವೇಳೆ ಭಾಗವಹಿಸಿ ಪ್ರಮಾಣ ವಚನ ಸ್ವೀಕರಿಸಿದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್.
ಕುಡಿತದ ಅಮಲು ತಂದ ಆಪತ್ತು, ತಂದೆ ಮತ್ತು ಮಗನ ನಡುವಿನ ಜಗಳ ಕೊಲೆಯಲ್ಲಿ ಅಂತ್ಯ. ತಾಲೂಕಿನ ಪೊಂಗಾಮೆ ಗ್ರಾಮದಲ್ಲಿ ಘಟನೆ, ಆರೋಪಿ ಎಸ್ಕೇಪ್. ಮುಂದುವರಿದ ಮಾಜಿ ಮತ್ತು ಹಾಲಿ ಸಚಿವರ ಟಾಕ್ ವಾರ್, ಹೈಕಮಾಂಡೇ ಲೆಕ್ಕಕ್ಕಿಲ್ಲ ಎಂಬುವರಿಗೆ ನಾನ್ಯಾವ ಲೆಕ್ಕ? ಸಚಿವ ಕೆಎನ್ ರಾಜಣ್ಣ ವಿರುದ್ಧ ಮಾಜಿ ಸಚಿವ ಬಿ ಶಿವರಾಂ ಪರೋಕ್ಷ ವಾಗ್ದಾಳಿ. ಕಬ್ಬಿಣದ ಪೈಪ್ ವೆಲ್ಡಿಂಗ್ ವೇಳೆ ವಿದ್ಯುತ್ ಶಾಕ್, ಗುಲ್ಬರ್ಗ ಮೂಲದ ಯುವಕ ಸಾವು, ಮತ್ತೋರ್ವನ ಸ್ಥಿತಿ ಗಂಭೀರ. sakleshpura ತಾಲೂಕಿನ ಕಡಗರವಳ್ಳಿ ಬಳಿ ಅವಘಡ, ಪರಿಹಾರಕ್ಕೆ ಕುಟುಂಬಸ್ಥರ ಪಟ್ಟು. ಜಮೀನು ಖರೀದಿ ಮಾಡಿ ಹಣ ನೀಡದೆ ವಂಚನೆ, belur ತಾಲೂಕು ರಂಗನಕೊಪ್ಪಲು ನಿವಾಸಿ ಸಿದ್ದಯ್ಯ ಬೇಸರ, ಕಾಂಗ್ರೆಸ್ ಮುಖಂಡ ಗ್ರಾನೈಟ್ ರಾಜಶೇಖರ್ ಬಂಧನಕ್ಕೆ ಆಗ್ರಹ.
ನೈಜ ಮತ್ತು ತಾಜಾ ಸುದ್ದಿಗಳಿಗಾಗಿ ನೋಡ್ತಾ ಇರಿ Fast News.